ನನ್ನ ಎಲ್ಲ ಸ್ಪರ್ಧಾ ಮಿತ್ರ ನಮಸ್ಕಾರಗಳು. World knowledge X YouTube ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಅಂತಾರಾಷ್ಟ್ರೀಯ ಸಂಘಟನೆಯಾದ BRICS ಮತ್ತು ಜಿ ಸೆವೆನ್ ಶೃಂಗಸಭೆ ಬಗ್ಗೆ ನೋಡೋಣ. ಅಂತಾರಾಷ್ಟ್ರೀಯ ಸಂಘಟನೆಯಾಗಿರ್ತಕ್ಕಂಥ BRICS ಹತ್ತು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. BRICS ಮೊದಲು ಮೂಲತಃ ಐದು ರಾಷ್ಟ್ರಗಳನ್ನು ಹೊಂದಿತ್ತು. ಬ್ರೆಜಿಲ್ಲು, ರಷ್ಯಾ, ಇಂಡಿಯಾ, ಚೈನಾ ಮತ್ತು ದಕ್ಷಿಣ ಆಫ್ರಿಕಾದಿಂದ ಮೊದಲು ಐದು ರಾಷ್ಟ್ರಗಳನ್ನು ಹೊಂದಿತ್ತು. ನಂತರ ಇರಾನ್, ಈಜಿಪ್ಟ್, ಇಥಿಯೋಪಿಯಾ ಮತ್ತು U A E, United Nation Arab Emirates United Arab Emirates ಹಾಗೂ ಸೌದಿ ಅರೇಬಿಯಾವನ್ನು ಕೂಡ ಅಧಿಕೃತ ಸದಸ್ಯ ರಾಷ್ಟ್ರವಾಗಿ ಆಹ್ವಾನ ನೀಡಲಾಗಿದೆ. ಪ್ರಸ್ತುತ ಇದು ಸ್ಥಾಪನೆಯಾಗಿ ಹತ್ತು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಬಟ್ BRICS ಸ್ಥಾಪನೆಯಾಗಿದ್ದು ಯಾವಾಗಂದರೆ ಜೂನ್ ಹದಿನಾರು ಎರಡು ಸಾವಿರದ ಒಂಬತ್ತರಲ್ಲಿ ಸ್ಥಾಪನೆ ಆಗುತ್ತದೆ. ಮೊದಲನೆಯ ಶೃಂಗಸಭೆ ರಷ್ಯಾದಲ್ಲಿ ನಡೆಯುತ್ತದೆ ಎರಡು ಸಾವಿರದ ಒಂಬತ್ತರಲ್ಲಿ. ಇದೇ ಹದಿನಾರನೆಯ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಷ್ಯಾದ ಕಜಾನ್ನಲ್ಲಿ ನಡೀತದೆ. ಕಜಾನ್ ಘೋಷಣೆ ಅಂತೂ ಕರೀತಾರೆ. ಯಾವ ಸ್ಥಳದಲ್ಲಿ ನಡೀತದೆ ಆ ಸ್ಥಳದಲ್ಲಿ ಸ್ಥಳದ ಹೆಸರ ಮೇಲೆ ಆ ಒಂದು ಡಿಕ್ಲರೇಷನನ್ನು ಘೋಷಣೆ ಮಾಡುತ್ತಾರೆ. ಈಗ ಕಜಾನಲ್ಲಿ ನಡೆದಿದೆ, ಕಜಾನ್ ಘೋಷಣೆಯಿಂದ ಮಾಡುತ್ತಾರೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕರವರೆಗೂ ನಡೆದಿದೆ. ಇದು ಹದಿನಾರನೇ ಶೃಂಗಸಭೆಯಾಗಿದೆ. ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹದಿನೇಳನೇ ಶೃಂಗಸಭೆ ಬ್ರೆಜಿಲ್ ದೇಶದಲ್ಲಿ ಜರುಗಲಿದೆ. ಅಂತಾರಾಷ್ಟ್ರೀಯ ಪ್ರಮುಖ ಸಂಘಟನೆಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸೌದಿ ಅರೇಬಿಯಾವನ್ನು ಅಧಿಕೃತ ಸದಸ್ಯ ರಾಷ್ಟ್ರವಾಗಲು ಆಹ್ವಾನ ನೀಡಲಾಗಿದೆ. ಬಹಳ ಇಂಪಾರ್ಟೆಂಟ, ಅತ್ಯಂತ ಡೈನಾಮಿಕ್ ಆಗಿ ನಡೀತಕ್ಕಂಥ ಸಂಸ್ಥೆನೇ BRICS. BRICS ಜನಸಂಖ್ಯೆಯಲ್ಲಿ ಮುನ್ನೂರ ಐವತ್ತು ಕೋಟಿ ಜನಸಂಖ್ಯೆ ರಾಷ್ಟ್ರ. ಈ ಒಂದು BRICS ನ ಹತ್ತು ರಾಷ್ಟ್ರಗಳ ಜನಸಂಖ್ಯೆ ಎಷ್ಟೈತೆ ಅಂದ್ರೆ ಮುನ್ನೂರ ಐವತ್ತು. BRICS ಜಿ ಡಿ ಪಿ ಎಷ್ಟಂದ್ರೆ ಸದಸ್ಯ ರಾಷ್ಟ್ರಗಳದ್ದು ಇಪ್ಪತ್ತೊಂಬತ್ತು ಪಾಯಿಂಟ್ ಒನ್ ನೈನ್ ಲಕ್ಷ ಕೋಟಿ ಡಾಲರ್, ಸೇ ಪ್ರತಿಶತ ಇಪ್ಪತ್ತೆಂಟರಷ್ಟನ್ನು ಹೊಂದಿದೆ. ಎಷ್ಟು ಶೇಕಡಾವಾರು ಕಚ್ಚಾ ತೈಲ ಅಂದರೆ ನಲವತ್ತ ನಾಲ್ಕರಷ್ಟಿದೆ. ಜಿ ಸೆವೆನ್ ಶೃಂಗಸಭೆ ಐವತ್ತನೇ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಟಲಿ ದೇಶದಲ್ಲಿ ನಡೆಯುತ್ತದೆ. ಇಟಲಿಯಲ್ಲಿ ಅತಿಯಾದ ಬೇಸಿಗೆಯ ತಾಪಮಾನ ಇರುವುದರಿಂದ ಈ ಬಾರಿ ಶೃಂಗಸಭೆಯನ್ನು ಖಾಸಗಿ ಹೋಟೆಲಿನಲ್ಲಿ ನಡೆಸಲಾಗುತ್ತದೆ. ನಲವತ್ತೊಂಬತ್ತನೇ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಪಾನ್ ದೇಶದಲ್ಲಿ ಜರುಗಿತ್ತು. ಐವತ್ತನೇ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು ಇಟಲಿ ದೇಶದಲ್ಲಿ ನಡೆದಿದೆ. ಐವತ್ತೊಂದನೇ ಎರಡು ಸಾವಿರದ ಇಪ್ಪತ್ತೈದರ ಶೃಂಗಸಭೆ ಕೆನಡಾ ದೇಶದಲ್ಲಿ ನಡೆಯಲಿದೆ ಮುಂದಿನ ವರ್ಷದ್ದು. ಈ ಇಲ್ಲಿಯವರೆಗೂ ಈ ಶೃಂಗಸಭೆಯಲ್ಲಿ ಭಾರತ ಒಟ್ಟು ಹನ್ನೊಂದು ಬಾರಿ ಭಾಗವಹಿಸಿದ್ದು, ನರೇಂದ್ರ ಮೋದಿಯವರು ಐದನೇ ಬಾರಿ ಭಾಗವಹಿಸಿದ್ದಾರೆ. ಸದಸ್ಯ ರಾಷ್ಟ್ರಗಳು ಏಳು: France, Germany, Italy, United Kingdom, Japan, America ಮತ್ತು ಕೆನಡಾ. ಕೋಡ್ ಏನಂದರೆ ಒಂದು ಟ್ರಿಕ್ಸು ಜಪ್ U to K G E, Japan, France, U S A, U K, Canada, Germany, Italy.
ಜಪ್ you to K G ಇದು ಒಂದು tricks. European Union, I M F, ಅಂತಾರಾಷ್ಟ್ರೀಯ ಸಂಸ್ಥೆ, ವಿಶ್ವಸಂಸ್ಥೆ, ವಿಶ್ವ ಬ್ಯಾಂಕ್ ಪ್ರಮುಖ ಅಂತಾರಾಷ್ಟ್ರೀಯ ಸಂಸ್ಥೆಗಳಾದ ನಾಯಕರನ್ನು ಸಹ ಈ ಒಂದು ಸಭೆಗೆ ಆಹ್ವಾನಿಸಲಾಗಿದೆ. ಇದರ ಮೂಲ ಎಲ್ಲಿಂದ ಅಂದರೆ ಜಿ ಸೆವೆನ್ದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ತೈಲ ಬಿಕ್ಕಟ್ಟು ಮತ್ತು ಪರಿಣಾಮವಾಗಿ ಆರ್ಥಿಕ ಬಿಕ್ಕಟ್ಟಿನಿಂದ ಹುಟ್ಟಿಕೊಂಡಿತು. ಈ ಬಿಕ್ಕಟ್ಟು ಆರು ಪ್ರಮುಖ ಕೈಗಾರಿಕಾ ರಾಷ್ಟ್ರಗಳ ನಾಯಕರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಸಭೆಯನ್ನು ಕರೆಯುವಂತೆ ಒತ್ತಾಯಿಸಿತು. ಇದರಲ್ಲಿ ಭಾಗವಹಿಸಿದ ದೇಶಗಳೆಂದರೆ ಅಮೆರಿಕ, ಯುನೈಟೆಡ್ ಕಿಂಗ್ಡಮ್, ಫ್ರಾನ್ಸ್, ಪಶ್ಚಿಮ ಜರ್ಮನಿ, ಫ್ರಾನ್ಸ್ ಮತ್ತು ಇಟಲಿ. ಕೆನಡಾ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸೇರಿಕೊಂಡಿತು. ಇದು ಜಿ ಸೆವೆನ್ ರಚನೆಗೆ ಕಾರಣವಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ರಷ್ಯಾ ಸೇರಿಕೊಂಡ ನಂತರ ಹಲವಾರು ವರ್ಷಗಳವರೆಗೂ ಇದನ್ನು ಜಿ ಏಟ್ ಎಂದು ಕರೆಯಲಾಗುತ್ತಿತ್ತು. ಆದರೆ ಉಕ್ರೇನ್ನ ಕ್ರಿಮಿಯಾ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಂಡ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಷ್ಯಾವನ್ನು ಸದಸ್ಯ ರಾಷ್ಟ್ರವಾಗಿ ದಿಂದ ಹೊರಹಾಕಿದ ನಂತರ ಅದನ್ನು ಜಿ ಸೆವೆನ್ ಎಂದು ಮರುನಾಮಕರಣ ಮಾಡಲಾಯಿತು. ಇದರ ಉದ್ದೇಶವೇನೆಂದರೆ ಜಿ ಸೆವೆನ್ದು ಜಗತ್ತಿನ ಸಮಸ್ಯೆಗಳನ್ನು ಮುಕ್ತವಾಗಿ ಚರ್ಚಿಸಿ ಮತ್ತು ಪರಿಹಾರ ಕಂಡುಕೊಳ್ಳುವ ವೇದಿಕೆ. ಮಹತ್ವ ಜಾಗ ಸಂಪತ್ತು ಜಾಗತಿಕ ನಿವ್ವಳ ಸಂಪತ್ತಿನ ಪ್ರತಿಶತ ಅರವತ್ತರಷ್ಟನ್ನು ನಿಯಂತ್ರಿಸುತ್ತದೆ. ಇದರ ಬೆಳವಣಿಗೆ ಜಾಗತಿಕ ಜಿ ಡಿ ಪಿ ನಲವತ್ತಾರರಷ್ಟಿದೆ ಶೇಕಡಾವಾರು. ಭಾರತದ ಆರ್ಥಿಕ ಮಹತ್ವ ಅಂದರೆ ಯು ಎಸ್ ಡಾಲರಲ್ಲಿ three point five seven trillion ಇದೆ. ಜಿ ಡಿ ಪಿಯೊಂದಿಗೆ ಭಾರತದ ಆರ್ಥಿಕತೆಯು ನಾಲ್ಕು ಜಿ ಸೆವೆನ್ ಸದಸ್ಯ ರಾಷ್ಟ್ರಗಳಿಗಿಂತಲೂ ದೊಡ್ಡದಾಗಿದೆ. ನಾಲ್ಕು ಸದಸ್ಯ ಜಿ ಸೆವೆನ್ ಸದಸ್ಯ ರಾಷ್ಟ್ರಗಳಿಗಿಂತಲೂ ಭಾರತದ ಜಿ ಡಿ ಪಿ ದೊಡ್ಡದಾಗಿದೆ. ಫ್ರಾನ್ಸ್, ಇಟಲಿ, ಯುನೈಟೆಡ್ ಕಿಂಗ್ಡಮ್ ಮತ್ತು ಕೆನಡಾಗಿಂತಲೂ ದೊಡ್ಡದಾಗಿರ್ತಕ್ಕಂಥ ಭಾರತದ ಆರ್ಥಿಕ ವ್ಯವಸ್ಥೆ. ಇದೇ ರೀತಿ ಉಪಯುಕ್ತ ಮಾಹಿತಿಗಳನ್ನು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ನನ್ನ ಸ್ಪರ್ಧಾರ್ಥಿಗಳಿಗಾಗಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನ ನಿಮಗಾಗಿ ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡಲು ಪ್ರಯತ್ನ ಮಾಡುತ್ತೇನೆ. ಧನ್ಯವಾದಗಳು.